ಕೆಲವು ಮಾರ್ಕೆಟ್ ಕೆಡ್ಸರ ಭಾಳ ಮಂದಿ ಆಗ್ಬಿಟ್ರಣ.
ಅಂದ್ರ
ಈಗ ನೋಡಿದ್ರೆ ನಮ್ ನಗರ ತಾಲೂಕಲ್ಲಿ ಮಾಡ್ತಕ್ಕಂಥದ್ದು ಕುರಿ ಸಂತೆ, ಇಲ್ಲಿ ಸಂತೆ ನೋಡಿದ್ರೆ ನಮ್ದು 10 ಪಟ್ಟು ಕುರಿ ಸಂತೆ ಐತೆ. ಏನಾರ ಕೇಳಿದ್ರೆ ಫೋಟೋ ಅಷ್ಟೇ ಇದಾವಣ್ಣ, ಮತ್ತೆ ವಿಡಿಯೋ ಇಲ್ಲ ಅಂತ ಹೇಳ್ತಾರ.
ಅಣ್ಣ.
ನೀವು ನಾವು ಬೇಕಾದ್ರೆ ಖಾತ್ರಿ ಇದ್ರೆ ಮರಿ ಮತ್ತೆ ತಗೊಂಡ್ ಹೋಗ್ಬೇಕಣ್ಣ. ಸುಳ್ಳು ತರ ತಿಳಿ ಹೇಳ್ತಾರ ಜನಗಳಿಗೆಲ್ಲ.
ನಿಜ ಹೇಳ್ಬೇಕಂದ್ರೆ ಅದೇ.
ಬೆಳಗ್ಗೆ ಬೆಳಗ್ಗೆ ಬಂದ್ರೆ ರೇಟ್ ಒಂಥರ ಹೇಳ್ತಾರೆ, ಮಧ್ಯಾಹ್ನ ಬಿಸಿಲು ಬರ್ತಾ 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 ಕಮ್ಮಿ ಮಾಡ್ತಾರೆ.
ಇಲ್ಲ ದೋಸ್ತರು ನೋಡ್ರಿ, ಇವಾಗೆಲ್ಲ ಮರಿಗಳು ಬರತ್ತ ನೋಡೋಸ್ತ್ರ. ಇವಾಗ 6 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನೋಡ್ತೀವಿ. ಇವಾಗೆಲ್ಲ ಒಂದೊಂದು ಮರಿಗಳು ಬರತ್ತ ನೋಡೋಸ್ತ್ರ. ದೋಸ್ತರು ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡೋಸ್ತ್ರ, ನೋಡ್ತಿರ್ಬೋದು ನೀವು. ಗೆರಿಪುರಿ ಬಿದ್ದ ನೋಡೋಸ್ತ್ರ, ಕಣಾಗಿರೋ ಮರಿ ಇರ್ಬೋದು. ಅಣ್ಣ, ಕಣ ಎಸಿಗೆ ಇದಕ್ಕೆ?
ಮೂರು ಕಣ ಆಗ್ಯಾವ.
ಮೂರು ಕಣ. ಎರಡಲ್ಲೇಗ ಏನು ಅಲ್ಲಲ್ಲೇಗ?
ಎರಡಲ್ಲಾಗ.
ಎರಡಲ್ಲೇಗ ನೋಡೋಸ್ತ್ರ, ಎರಡಲ್ಲೇಗ ಮೂರು ಕಣ ಆಗ್ಯಾವ ಅಂತ ನೋಡಿದ್ರ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತಣ್ಣ?
1.5 ತಿಂಗಳ.
ಒಂದ್ ದೀಡ್ ತಿಂಗಳ ಆಯ್ತು. ದೀಡ್ ತಿಂಗಳದಾಗ ಮೂರ್ ಕಣ ಆಗ್ಯಾವ ನೋಡೋಸ್ತ್ರ. ಎರಡಲ್ಲಿ ಬಂದ ದೀಡ್ ತಿಂಗಳದಾಗ ಮೂರ್ ಕಣ ಆಗ್ಯಾವ ಅಂತಾರ. ಹಾಲಲ್ಲೇಗನ?
ಅಲ್ಲಲ್ಲಿ ನಾಲ್ಕು ಆಗ್ಯಾವ.
ನಾಲ್ಕು ಆಗ್ಯಾವ. ಟೋಟಲ್ 7 ಕಣ ನೋಡೋಸ್ತ್ರ. ಟೋಟಲ್ 7 ಕಣ ಆಗ್ಯಾವ ಅಂತ ನೋಡ್ರಿ ಮರಿ. ನೋಡ್ತಿರೋ ಮರಿ ಚೆನ್ನಾಗೈತಿ ನೋಡೋಸ್ತ್ರ. ಗಡ್ಡೆ ಗಿಡ್ಡೆ ಎಲ್ಲ ನೋಡ್ತೀವಿ. ನಾಲ್ಕು ಕಲ್ ಬಿಳ್ಕಲ್ ಐತಿ. ಯಾವ್ದೇನಿದ?
ನಾಗರಾಜ್.
ನಾಗರಾಜ್ ನಾಗರಾಜ್ ಅಂತ ನೋಡ್ರಿ ಮರಿ ಇದು. ಎಷ್ಟು ಹೇಳ್ತೀರಿ ವ್ಯಾಪಾರ?
48.
48,000 ನೋಡ್ರಿ. 48,000 ವ್ಯಾಪಾರ ಹೇಳ್ತಾರ ನೋಡ್ರಿ ಇವ್ರ ಮಾಲಕರು. ನಡತ್ತೇನೇನ?
ಇನ್ನೇ ಕೇಳಿಲ್ರಿ.
ಇನ್ನ ನಡೆದಿಲ್ಲ ವ್ಯಾಪಾರ ನೋಡೋಸ್ರಿ. ವ್ಯಾಪಾರ ನಡೆದಿಲ್ಲ ಅಂತಾರ ನೋಡ್ರಿ ಮಾಲಕರು.
ಈ ಕಡೆ ಬರ್ರಿ.
ಎಷ್ಟು ಬಂದ್ರೆ ಕೊಡದೆ ನೀ ಮರಿನ?
38 ಬಂದ್ರೆ ಕೊಡ್ತೀವಿ.
38,000 ನೋಡಸ್ರಿ. 38,000 ಬಂದ್ರೆ ಕೊಡ್ತಾರಂತ ನೋಡಸ್ರಿ. ಟೋಟಲ್ 7 ಕಣ ಆಗ್ಯಾವಲ್ಲ ನೋಡಸ್ರಿ. ಟೋಟಲ್ 7 ಕಣ ಆಗ್ಯಾವ ಅಂತ ನೋಡ್ರಿ ಮರಿ. ಮರಿ ನೋಡಸ್ರಿ. ಎರಡಲ್ಲಿ ಬಂದು ಒಂದೂವರೆ ತಿಂಗಳಾಯ್ತು. ಎರಡಲ್ಲಿ ಬಂದು ಒಂದೂವರೆ ತಿಂಗಳಾಯ್ತು ಅಂತ ನೋಡಿ ಹೊಸಬಾಯಿ. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡಸ್ರಿ. ನೋಡ್ತಿರ್ಬೋದು ನೀವು ಹಂಡ ಮರಿ ನೋಡಸ್ದ್ರ. ಜಾತನ್ ಮರಿ ನೋಡಸ್ದ್ರ. ಇಲ್ಲೆಲ್ಲ ಗೆರಿ ಪರಿ ಬಿದ್ದಾವ್ ನೋಡ್ತಿರ್ಬೋದು. ಅಣ್ಣ, ಆಟದ ಮರಿ ಏನಿದೆ? ಆಟದ ಮರಿ. ಕಣಗಿನ ಆಗ್ಯಾವ?
ದನ ಆಗಿಲ್ಲ, ರೌಂಡ್ ಆಡಿಸಿ ತಕೊಂಡ್.
ಕಣ ಆಗಿಲ್ಲ ಅಣ್ಣ. ಎಷ್ಟು ರೌಂಡ್ ತನ ಆಡತ್ ಮರಿ?
ಅದು ಮಠದ ಒಂದ್ ರೌಂಡ್ ಆಡ್ತಾನೆ, ಬೆಳಿಗ್ಗೆ ಎರಡು ರೌಂಡ್ ತಕೊಂಡ್.
ಒಟ್ ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತ ನೋಡಸ್ರ. ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತಂತಾರ ಮರಿ. ಮರಿ ನೋಡಸ್ರ, ಹಂಡ್ ಮರಿ ಚೆನ್ನಾಗೈತಿ ನೋಡ್ತಿರ್ಬೋದು ನೀವು.
ಎದ್ರ ಮರಿ ಗಜ್ಜ ವಜ.
ಎಷ್ಟ್ ತಿಂಗಳದೈತಿ ಇದು ಮರಿ? ಎಷ್ಟ್ ತಿಂಗಳದೈತಿ?
ಇದನ 10 ತಿಂಗಳ ಮ್ಯಾಗ ಐತಿ.
10 ತಿಂಗಳ. ನೋಡಸ್ರ, 10 ತಿಂಗಳದ ಮರಿ ಅಂತಾರ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 34 ಹೇಳ್ತಾನೆ.
34,000 ನೋಡಸ್ರ. 34,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಕೇಳ್ಯಾರ ಏನ್ ಯಾರು?
ಕೇಳಾರ.
ಎಷ್ಟು ತನ ನಡೀತಿ?
25 ಕೇಳಾರ.
25,000 ತನ ನೋಡಸ್ರಿ. 25,000 ತನ ರೇಟ್ ನಡೆದೆ ಅಂತ ನೋಡ್ರಿ ಇದು ಮರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಯಾರ?
ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಫೈನಲ್ ನಾ 30 ಬಂದ್ರೆ ಕೊಡ್ತೇನೆ.
30,000 ನೋಡಸ್ರಿ. ಫೈನಲ್ 30,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಚೆನ್ನಾಗೈತೆ ನೋಡ್ರಿ ರೈಟ್ ಲೆಂತ್. ಜಾತ್ರೆ ಮರಿ ನೋಡಸ್ರಿ, ಅಂಡ್ ಮರಿ ತೊಳಕ್ ಅಡ್ಡಿ ಇಲ್ಲ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಅಪ್ಪರ್ ನಡೆದಿದೆ ನೋಡಸ್ತ್ರ, ನೋಡ್ತಿರ್ಬೋದು. ಅಂಡ ಮರಿ ನೋಡಸ್ತೀವಿ.
ಹಾಕೋದು ನಾವು ಮರ್ಯಾದೆ ನುಕ್ಸಾನ್ ಮಾಡಂಗಿಲ್ಲ, ತಲೆ ಕೆಡಿಸೋದು ನೀನು. ಆಟಕ್ಕೆಲ್ಲ ಬಿದ್ರಕ್ ಹೋಗ್ಬೇಡ ನೀನು. ಸುಳ್ಳ ಇದನ್ನ ಇಡಕ್ ಹೋಗ್ಬೇಡ, ಹಿಂಗ್ ಇಡಕ್ ಹೋಗ್ಬೇಡ ನೀನು. ಹೇಳಾಕತ್ತೀನಿ. ಮರಿ ಅದ್ರಾಗ ಚೆಕ್ ಮಾಡ್ಕೋ, ಅನ್ನ ಗಡ್ಡ್ಯಾಗ ಚೆಕ್ ಮಾಡ್ಕೋ, ಕೈಕಾಲ ಚೆಕ್ ಮಾಡ್ಕೋ, ಬುಡಕ್ ಚೆಕ್ ಮಾಡ್ಕೋ, ಬೇಕಾದಂಗ್ ಚೆಕ್ ಮಾಡ್ಕೋ ನೀನು. ನನ್ನ ನಂಬರ್ ನನ್ನ ನಂಬರ್ ತಮ್ಮ. ಇದು ತಿನ್ನೋದಲ್ಲಿ ಅಂತ ಒಂದ ಒಂದು ಫೋನ್ ಮಾಡಂಗಿಲ್ಲ. ಯಾಕೆ?
ಅಲ್ಲೇ ದೂರಲ್ಲ, ನಾವು
ಆಡೋರು.
ಅದಕ್ಕಾದ್ರಿಲ್ಲ.
500,000 ಹಿಡ್ಕೊಂಡು ಕುಂದ್ರದ್ ಬೇಡ ಅಂತ 1,000 ಕೇಳಿದ್ರು ಅವ್ರು. ಈಗ ಹೆಂಗ್ ಯಾರು ಕೊಡ್ತೀವಿ?
ವ್ಯಾಪಾರದಿಂದ ನಾಲ್ಕಂದ್ರೆ ಹಾಕೊಂಡ್ ಹೋಗ್ಬಿಡು.
ಈಗ ಹೆಂಗಾರ ಕೊಡ್ತೀವಿ? ಈಗ ಹೇಳ್ಬಿಡು ನೀನು.
35, 35 ಹಾಕೊಂಡ್ ಸುಮ್ಮ ನಾಲ್ಕು ಕೊಟ್ಟು ಹಾಕೊಂಡ್ ಹೋಗೋಣ.
ಈಗ ಹೇಳ್ಬಿಡತ್ತ.
34,000 ಹೇಳತ್ರಿ ನೀವು. ಅಂದ್ರೆ ನೀವು ಎಷ್ಟು ಕೇಳಿದ್ರಿ?
31 ಐತಿ, ಎರಡು ಅಂದೇನ್ರಿ.
32,000 ತನ. ನೋಡೋ ಸರ್, ಇನ್ನು 2,000 ತನ, 2,000ದೊಳಗೆ ವ್ಯಾಪಾರ ನಿಂತಿದೆ ನೋಡೋ ಸರ್. ಅವ್ರು 32 ಹೇಳತ್ತಾರ, ಇವ್ರು 34 ಹೇಳತ್ತಾರ ನೋಡ್ರಿ. ಮರಿ ನೋಡೋ ಸರ್, ಹೈಟ್ ಲೆಂತ್ ಹೆಂಗೈತಿ ನೋಡೋ ಸರ್. ಒಳ್ಳೆ ಹೈಟ್ ಲೆಂತ್ ಇದೆ ನೋಡೋ ಸರ್.
ಮೈಸಾಕ ಒಯ್ಯನ ಒಯ್ಯನ ಅಂತ ಹೇಳ್ತೀನಿ ನೋಡು. ಹಂಗ ಹೋದ್ರೆ ನಿಮ್ಮ ಊರಾಗ ಅವ ಶಾಂತ ಅದನ್ಲ, ದೊಣ್ಣೆ ಕೆಲಸ ಮಾಡ್ತಾನ. ಅವನ ಹಿಡ್ಕೊಂಡು ನೀವು ಹೋಗ್ಕಟ್ಟಲ್ಲ.
ಕೇಳ್ಯಾನ ಕರೆಕ್ಟ್ ಐತಿ ಈಗ ಕೊಡುವ.
ಯಾನ ನೀನ ಇಲ್ಲೇ ಮರಿ ಹಿಂಗ ಹಿಂಗ ಆಟ ಆಟ ಬಾ ನೀ ಮರಿ.
ಅದು ಅವ್ರಕಿನ್ ಕಮ್ಮಿ ಕೇಳಿ. ಈಗ ಅವ್ರು ಕೇರ್ ಅಂದಿದ್ ನಾಲ್ಕು ಮಂದಿ ಕೇಳಿ, ಅವ್ರಕಿನ್ ಕಮ್ಮಿ ಕೇಳಿ.
ವ್ಯಾಪಾರ ಅಂದಿದ್ ಹೆಚ್ಚು ಕಡಿಮೆ ಹಂಗಾದ್ರೆ ಆಗಲ್ಲ. 22,000 ಕೇಳಿ ಕೊಟ್ಟೆ ಅನ್ನ ಅವಂಗ.
ಮತ್ತೆ ಅದಕ್ಕಿಂತ ಕಮ್ಮಿ ಏನ್ ಕೇಳಿಲ್ಲ ಇವ.
ಒಂದೇ ಕಾಲ 18,000 ಕೇಳಿ ನಾವು ಕೊಟ್ಟೆ ಅನ್ನ ಅವಂಗ. ಏ ಅದ್ರ ಕೆಳಗ್ ಬಿದ್ದಾರ.
32,000 ಕೊಡ್ತಾನ, ಕೊಟ್ಬಿಡು.
ಸಾಮಾಡು ಸಾಮಾಡು.
32,000 ತನಕ ಕೇಳತ್ತಾರ, ಅವ್ರು 34 ಹೇಳತ್ತಾರ. ವ್ಯಾಪಾರ ಆಗುವಂಗ್ ಕಾಣವಲ್ದು ನೋಡಿ ಮಾಲಕ್ರದು. ಎಷ್ಟಕ್ಕಾಗುತ್ತೋ ಡೌಟು. ಅವ್ರಿವ್ರಿಗೆ 2,000 ಫರಕ್ ಐತೆ, ಆಗೋ ಡೌಟ್ ಅನ್ಸುತ್ತೆ. ಇಲ್ಲೊಂದು ಐತಿ ನೋಡ ಸರ್, ತಿಂಗಳ ಮರಿ ನೋಡ್ತೀವಿ. ಬ್ರದರ್, ಎಷ್ಟು ತಿಂಗಳಿದೆ? ಎಷ್ಟು ತಿಂಗಳದ ಮರಿದು?
6 ತಿಂಗಳು.
6 ತಿಂಗಳದ ಮರಿ ಅಂತಾರ ನೋಡ ಸರ್, ತಿಂಗಳ ಮರಿ ಇದು. ಏನ್ ಹೇಳ್ತೀರಿ ವ್ಯಾಪಾರ?
28.
28,000 ನೋಡು ಸರ್, 28,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡತೇನೇನ? ಇನ್ನ ಕೇಳಿಲ್ಲ ನೋಡು ಸರ್, ಇನ್ನ ಯಾರು ಕೇಳಿಲ್ಲ ಅಂತಾರ ನೋಡ್ರಿ. 28,000 ವ್ಯಾಪಾರ ಹೇಳ್ತಾರ. ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ಮರಿಯನ್ನ? ಬ್ರದರ್, ಫೈನಲ್ ಎಷ್ಟಾದ್ರೂ ಕೊಡ್ತೀರಿ?
23, 24.
23, 24,000 ನೋಡು ಸರ್. 23, 24,000 ಬಂದ್ರೆ ಕೊಡ್ತಾರ ಅಂತ ನೋಡು ಸರ್. ಮರಿ ರೇಟ್ ನೋಡು ಸರ್, ದುಬಾರಿ. ದೋಸ್ತರು ನೋಡಿ, ಇಲ್ಲಿ ಒಂದ್ ಎರಡು ಮರಿ ಅದ ನೋಡು ಸರ್, ದೊಡ್ಡ ಎಳಗ ಮರಿ ನೋಡ್ತಿರ್ಬೋದು. ಇದು ಕರಿಗನ್ ಐತಿ, ಅದು ಫುಲ್ ವೈಟ್ ಗೆಡ್ಡೆ ಎಲ್ಲ ಯಾವ ತರ ಇದೆ ನೋಡೋ ಸರ್. ಹೈಟ್ ಅಂತ ಚೆನ್ನಾಗಿ ಒಳ್ಳೆ ಲೈವ್ ಇಟ್ಟಿರುವಂತ ಮರಿ ದೋಸ್ತರು. ಅಣ್ಣ, ಹೆಂಗ ಹೇಳ್ತೀರಿ ನೀವು?
ಇದು 52 ಆಗತ್ರ, ಇದ್ರ 48 ಆಗತ್ರ.
ಇದು 48,000, ಇದು 52,000 ನೋಡೋ ಸರ್. ಇದು 52,000, ಅದು 48,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ಏನೋ ಲೈವ್ ವೇಟ್ ಎಷ್ಟು ಬರೋದು ಇವು ನಿಮ್ಮ ಪ್ರಕಾರ?
ಇದೊಂದು 75 ಕೆಜಿ ಬರ್ತದೆ.
70 ಕೆಜಿ ಮೇಲೆ ನೋಡೋ ಸರ್. ಇದು 70 ಕೆಜಿ ಅಬೋ ಇದೆ ಅಂತಾರ. ಅದೇನಾ?
ಒಂದು 60, 65 ಸನ ಬರ್ತದೆ.
65 ಕೆಜಿ ಅಬೋ ಹೇಳತ್ತಾರ ಮಾಲಕ್ರು. ವ್ಯಾಪಾರ ನಡೆದಿದೆ ನಾನು ಎಷ್ಟು ತನಕ ಹೇಳ್ತಾರೆ?
42 ಕೇಳ್ತಾರೆ.
42. ಅದೇನು?
ಅದು 35 ಕೇಳ್ತಾರೆ.
35,000 ನೋಡಿ ಸರ್, 35,000 ತನ ಅದು ನಡೆದೆ ಅಂತೆ. 45ರ ತನ, 42 ಎರಡರ ತನ ನಡೆದೆ ಅಂತೆ. ಮತ್ತೆ ನಿಮ್ಮ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
45 ಆದ್ರೆ ಕೊಡ್ತೀರಿ.
45,000 ಈ ಮರಿ. ಅದೇನು?
38.
38 ನೋಡಿ ಸರ್, ಇದು 45,000 ಕೊಡ್ತಾರಂತ, ಅದು 38,000 ಆದ್ರೆ ಕೊಡ್ತಾರಂತ ನೋಡಿ ಸರ್. ದೊಡ್ಡ ಎಳಗ ಮರಿ ನೋಡಿ ಸರ್, ದುಬಾರಿ ರೇಟ್ ನೋಡೋ ಸರ್ ಮಾರ್ಕೆಟ್ ಒಳಗೆ. ದೋಸ್ತ ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಅಣ್ಣ ಎಷ್ಟಲ್ಲಿದೆ ಅಣ್ಣ? ಎಷ್ಟಲ್ಲಿದೆ?
ಹಾಲಲ್ಲ ಹಾಲಲ್ಲ.
ಹಾಲಲ್ಲಿ ಐತೆ ನೋಡ ಸರ್, ಇನ್ನೂ ಹಾಲಲ್ಲಿ ಐತೆ ಅಂತ ನೋಡ್ರಿ. ಅಂದ್ರೆ ಮರಿಕುರಿ ಐತೆ ಅಂತ, ಮರಿ ಹೈಟ್ ಅಂತ ಚೆನ್ನಾಗಿದೆ ನೋಡ ಸರ್. ಗಡ್ಡೆಗೂ ಚಲೋ ಐತಿ ನೋಡ ಸರ್. ಏನ್ ಹೇಳ್ತೀರಿ ವ್ಯಾಪಾರ ಇದ?
45.
45,000 ನೋಡ ಸರ್, 45,000 ವ್ಯಾಪಾರ ಹೇಳ್ತಾರ ನೋಡ್ರಿ. ದುಬಾರಿ ರೇಟ್ ಹೇಳತ್ತಾರ ಮಾಲಕರು. ಕಣಗಿನಾಗ್ಯಾವ ಕಣಾಗಿಲ್ಲ ಮರಿ ಆಡ್ತ, ಆಟಕ್ಕೆ ಗ್ಯಾರಂಟಿ ಐತಿ ನೋಡ ಸರ್, ಆಟಕ್ಕೆ ಗ್ಯಾರಂಟಿ ಐತಿ. ಗ್ಯಾರಂಟಿ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಗೆರಿ ಪಿರಿ ಬಿದ್ದವೇನ? ಅರ್ಧ ಕಣದಾಗ ಆಡೈತಿ ಮರಿ. ಎಷ್ಟು ರೌಂಡ್ ಇರ್ತಾನೆ ಆಡ್ತೀನಿ? ಎರಡ್ ರೌಂಡ್ ನೋಡ ಸರ್, ಎರಡ್ ರೌಂಡ್ ಆಡ್, ಎರಡ್ ರೌಂಡ್ ತರ ಆಡತ್ತಂತಾರ ಮಾಲಕರು. ನಡತ್ತೇನೇನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
32.
32,000 ತನ ನೋಡ ಸರ್, 32,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 40,000 ನೋಡ ಸರ್, 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಸೈಜ್ ಚೆನ್ನಾಗಿದೆ ದೋಸ್ತರ, ಹಂಗಾಗಿ ದುಬಾರಿ ಆಗತ್ತೆ ನೋಡ ಸರ್ ರೇಟ್ ಇದು. ಯಾವ್ದೇನಿದೆ? ಯಾವ್ದೇನ? ಚಿಕ್ಕೂರು. ಚಿಕ್ಕೂರ್ದ ಅಂತ ನೋಡ್ರಿ ಮರಿ.
ಏನೋ ಮಾತಾಡ್ತಾನೆ ಯೂಟ್ಯೂಬ್.
ಹೇಳ್ರಿ ಮಾಲಕ್ರಿ, ಏನೈತೆ?
ಏನ್ ಮತ್ ಮರಿ ಆಟ ತೋರ್ಸಾಕತ್ತಿ, ಮತ್ ನಮ್ಮನ್ನ ತೋರ್ಸುದ.
ನಿಮ್ಮನ್ನ ತೋರ್ಸಾಯ್ತು ಹೇಳ್ರಿ. ಯಾವ್ರಿ?
ನಾವಿಲ್ಲಿ ಸಿಮಿಗಿರಿ.
ಸಿಮಿಕೆರಿ. ಸಿಮಿಕೆರಿ ಜೀವ. ಅಣ್ಣ ನೀವು?
ಅಣ್ಣ, ನಮ್ದು ಹಗರಿಬೊಮ್ಮೆ ತಾಲೂಕು ಅಣ್ಣ.
ಹಗರಿಬೊಮ್ಮನಹಳ್ಳಿ ತಾಲೂಕು. ಊರು?
ವಿಜಯನಗರ ಡಿಸ್ಟಿಕ್ ಅಣ್ಣ, ನಮ್ದು ಹಗರಿಬೊಮ್ಮೆ ತಾಲೂಕು.
ಆ ಕಡೆ ನೋಡೋ ಸರ್, ಆ ಕಡೆ ಹಗರಿಬೊಮ್ಮನಹಳ್ಳಿ ಕಡೆದರ ಅಂತಾರ ನೋಡ್ರಿ, ಹೊಸಪೇಟೆ ಕಡೆದರ ಅಂತ ನೋಡ್ರಿ. ಮರಿ ತಗೊಂಡ್ರ?
ಅಣ್ಣ, ನೋಡ್ತಾ ಇದೀವಿ ಅಣ್ಣ, ಮರಿ ಕೇಳ್ತಾ ಇದೀವಿ.
ಇದನ್ನ ಕೇಳಿದ್ರಿ?
ಹಾ, ಕೇಳಿ.
ಎಷ್ಟು ತನ ಕೇಳಿದ್ರಿ ನಾ?
32.
32,000.
32,000 ತನ ನೋಡೋ ಸರ್, 32,000 ತನ ಕೇಳತ್ತಾರ ಅಂತ ನೋಡ್ರಿ ಇದನ್ನ ಮಾಲಕರು. ಏನ ಕೊಡಲ್ಲ ಅಂತಾರ ಏನ?
ಕೊಡಲ್ಲ ಅಂತ.
ವ್ಯಾಪಾರ ಜೋರ ಅವ್ರಿಗೆ, ನಮ್ಗೆ ಸ್ವಲ್ಪ ದೂರ ಐತಿ.
ದೂರ ಐತಿ.
ಸುಮ್ಮನೆ ಅದೀವಿ ನಾವು.
ನೋಡ ಸರ್, ದೂರ ಐತಿ ಅಂತಾರ ನೋಡ್ರಿ ವ್ಯಾಪಾರ. ಏನ್ ಅನ್ಸತೈತಿ ಮಾರ್ಕೆಟ್ ಇದ್ಲಿ ನಿಮ್ ಸೈಡ್ ಇಂದ ಈ ಕಡೆ ನೋಡಿದ್ರೆ?
ಅಣ್ಣ, ನಮ್ಮ ಸೈಡಿಗೆ ಇಲ್ಲಿ ನೋಡಿದ್ರೆ ನಮ್ದು ಹಗರಿಬೊಮ್ಮೆ ತಾಲೂಕಿನಲ್ಲಿ ಬರ್ತಕ್ಕಂಥದ್ದು ಕುರಿ ಸಂತೆ, ಇಲ್ಲಿಗೆ ಸಂತೆ ನೋಡಿದ್ರೆ ನಮ್ದು 10 ಪಟ್ಟು ಕುರಿ ಸಂತೆ ಐತೆ ಅಣ್ಣ.
10 ಪಟ್ಟು ಜಾಸ್ತಿ ಐತೆ ಏನ ರೇಟ ಜಾಸ್ತಿ ಐತೆ?
10 ಪಟ್ಟು ಜಾಸ್ತಿ ಐತೆ ಅಣ್ಣ ಕುರಿ ಸಂತೆ.
ಕುರಿ ಸಂತಿನ ಜಾಸ್ತಿ ಐತಿ.
ಕುರಿ ಸಂತೆನೇ ಜಾಸ್ತಿ ಐತೆ.
ರೇಟ್?
ರೇಟ್ ಅಲ್ಲಿ ಕರೆಕ್ಟ್ ಇದೆ ಅಣ್ಣ.
ರೇಟ್ ಕರೆಕ್ಟ್ ಇದೆ.
ಕರೆಕ್ಟ್ ಇದೆ ಅಣ್ಣ. ಒಂದ್ 2-3 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದಣ್ಣ.
ಹೆಚ್ಚು ಕಮ್ಮಿ. ಮರಿ ಯಾವ ತರ ಬರ್ತಾನೆ ಚಾಯ್ಸಿಂಗ್?
ಇಲ್ಲಿ ಜಾಸ್ತಿ ಅಂದ್ರೆ ಎಳಗ ಮರಿ ಜಾಸ್ತಿ ಬರ್ತದಣ್ಣ, ಬಿಳಿ ಮರಿ ಜಾಸ್ತಿ ಬರ್ತಾವ.
ಇವು ಆಟದ ಮರಿಗಳೆಲ್ಲ ಬರ್ತಾವಲ್ಲ?
ಒಳ್ಳೊಳ್ಳೆ ಆಟದ ಮರಿ ಬರ್ತಾವಣ್ಣ, ಚೆನ್ನಾಗಿದ್ ಮರಿ ಬರ್ತಾವು, ಕಣದ ಮರಿನೂ ಬರ್ತಾವು. ಇದ್ರಾಗ ಜಾಸ್ತಿ ಜನ ಸುಳ್ಳು ಹೇಳೋರು ಬರ್ತಾರ, ನಿಜ ಹೇಳೋರು.
ಕರೆಕ್ಟ್ ಹೇಳಿ, ಅದೇ ಕೆಟ್ಟದ್ ಹೇಳ್ಬೇಕು.
ಬರ್ತಾರ, ನಿಜ ಹೇಳೋರು ಬರ್ತಾರಣ್ಣ.
ಮೋಸ ಮಾಡೋರು ಇದಾರ.
ಏನಾರ ಕೇಳಿದ್ರೆ ಫೋಟೋ ಅಷ್ಟೇ ಇದೆ ಅಣ್ಣ, ನಮ್ಮ ಹತ್ರ ವಿಡಿಯೋ ಇಲ್ಲ ಅಂತ ಹೇಳ್ತಾರ.
ಅಣ್ಣ.
ನಾವು ಬೇಕಾದ್ರೆ ಖಾತ್ರಿ ಇದ್ರೆ ಮರಿ ಮತ್ತೆ ತಗೊಂಡ್ ಹೋಗ್ಬೇಕಣ್ಣ.
ಆದಷ್ಟು ನೀವು ಚೆಕಿಂಗ್ ಮಾಡ್ಕೊಂಡು ತಗೊಂಡವ್ರಿ ಅದಕ್ಕೆ.
ತಗೊಂಡ್ ಹೋಗ್ಬೇಕಣ್ಣ ಮರಿಗಳು. ಯಾಕಂದ್ರೆ ಕೆರೂರು ಮಾರ್ಕೆಟ್ ಮಸ್ತ್ ಇದೆ ಅಣ್ಣ, ಇಲ್ಲ ಅಂತ ಹೇಳ್ತಿಲ್ಲ. ಸುಳ್ಳು ತಾರಾ ತಿಡಿ ಹೇಳ್ತಾರಣ್ಣ ಜನಗಳಿಗೆಲ್ಲ. ಕೆರೂರು ಮಾರ್ಕೆಟ್ ಕೆಡ್ಸಾರ ಬಹಳ ಮಂದಿ ಆಗ್ಬಿಟ್ರಣ್ಣ.
ಅಂದ್ರ ಜನ ಒಟ್ ನಡಕ.
ಜನನೇ ಕೆಡ್ಸಾರಣ್ಣ ಕೆರೂರು ಮಾರ್ಕೆಟ್ನ. ಯಾಕಂದ್ರೆ ಕೆರೂರು ಮಾರ್ಕೆಟ್ ತರ್ತಾರ. ಅದಕ್ಕೋಸ್ಕರ ಕೆರೂರು ಮಾರ್ಕೆಟ್ ಸಂತಿ ಮಾರ್ಕೆಟ್ ಬರ್ತಕ್ಕಂಥ ಎಲ್ಲಾ ರೈತರಿಗೆ ಹೇಳೋದೇನಪ್ಪ ಅಂದ್ರೆ, ಮರಿ ನಿಮಗೆ ಖಾತ್ರಿ ಆದ್ರೆ ತಗೊಂಡ್ ಹೋಗ್ಬೇಕಣ್ಣ ಮರಿಗಳು.
ಚೆಕಿಂಗ್ ಮಾಡ್ಕೊಂಡು ತಗೊಂಡೋಗ್ಬೋದು.
ಖಾತ್ರಿ ಆದ್ರೆ
ಈಗ ಅವ್ರಿಗೇನ್ ಹೇಳಕ್ ಬರಲ್ಲ, ಯಾಕಂದ್ರೆ ಅವ್ರು ಏನೋ ಒಂದ್ ಸ್ವಲ್ಪ ಸಿಗುತ್ತಂತ ಮಾಡ್ತಾ ಇರ್ತಾರೆ.
ಅವ್ರಿಗೆ ಹೇಳಕ್ ಬರಕ್ ಬರಲ್ಲ ಇದಕ್ಕೆ. ಮಾಡ್ತಾಣ.
ಈಗ ಹಂಗ ನಾವು ಆಲ್ಮೋಸ್ಟ್ ನೋಡ್ಕೊಂಡ್ ತಗೊಂಡ್ ಹೋಗ್ಬೇಕಂತ ಹೇಳಿ.
ಇಲ್ಲಿ ಬಂದ್ರೆ ಮರಿಗಳು ನಿಮ್ಗೆ ಇಷ್ಟ ಬಂತಂದ್ರೆ ತಗೊಂಡ್ ಹೋಗ್ಬೋದಣ್ಣ.
ಹಾನ.
ಬೇಕಾದ್ರೆ ಮರಿ ಸಹಿತ ಚೆಕಿಂಗ್ ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದು.
ಹಾ.
ಯಾಕಂದ್ರೆ ಬಜಾರ್ ತುಂಬಾ ದೊಡ್ಡದೈತಿ.
ಅಂದ್ರೆ ಆಲ್ಮೋಸ್ಟ್ ಹುಚ್ಚ ಆಗ್ಬೇಡ್ರಿ ಅಂತೀರಿ.
ಹೌದು, ಅದು ನಿಜ ಅಣ್ಣ. ಯಾರು ಉತ್ಪನ್ನ ಹಾಕ್ ಹೋಗ್ಬೇಡ್ರಿ.
ಹಾನ್. ಹಾ.
ತುಂಬಾ ಚೆನ್ನಾಗೈತೆ ಅಣ್ಣ ಮಾರ್ಕೆಟ್.
ಹಾ.
ಮಾರ್ಕೆಟ್ ನಲ್ಲಿ ಕೆಡ್ಸಾರ ಮರಿಗಳು ಸಹಿತ ಚೆನ್ನಾಗಿ ಬರ್ತಾರೆ.
ಮರಿಗಳು ಚೆನ್ನಾಗ್ ಬರ್ತಾವ. ಆಲ್ಮೋಸ್ಟ್ ಚಾಯ್ಸಿಂಗ್ ಮಾಡಿ ತಗೊಂಡ್ ಹೋಗೋದು ಒಳ್ಳೇದು.
ಒಳ್ಳೇದಣ್ಣ.
ಹಾ ಹಾ.
ನಾವು ಮಾರ್ಕೆಟ್ ಅಲ್ಲಿ ಕೆಡ್ಸರ್ ಜನ ಜಾಸ್ತಿ ಜನ ಇದಾರಣ್ಣ.
ಹಾನ.
ಯಾಕಪ್ಪ ಅಂತಂದ್ರೆ ಇಲ್ಲೇ ತಗೊಂಡ್ ಇಲ್ಲೇ ಮಾರ್ತಾರಣ್ಣ ಮರಿಗಳು.
ಹಾ ಹೌದು.
ಇಲ್ಲಿ 5,000 ತಗೊಂಡ್ರ 15,000 ಹೇಳ್ತಾರ ಮರಿಗಳು.
ಹಾ ಹಾ.
ನಮ್ಗೆ ಯಾಕೆ ಇಷ್ಟ ಬಂತಂತ ತಗೋಬೇಕಣ್ಣ ಮರಿಗಳು ಮಾತ್ರ.
ನೋಡ ದೋಸ್ತ್ರಿ, ಏನಂತಾರ ಮಾಲಕರು, ಆಲ್ಮೋಸ್ಟ್ ಸ್ವಲ್ಪ ಮರಿದ್ರಾಗ ರೇಟ್ ಹೆಚ್ಚು ಕಮ್ಮಿ ಇದಾಕತಿ. ಹೆಚ್ಚು ಕಮ್ಮಿ ಹೇಳೋರು ಅದಾರ. ಹಂಗಾಗಿ ಆಲ್ಮೋಸ್ಟ್ ಮರಿ ಇದ್ದಂಗ ತಗೊಂಡವ್ರಿ, ಮರಿ ಚೆಕಿಂಗ್ ಮಾಡ್ಕೊಂಡು ತಗೊಂಡೋಗಂತ ಹೇಳತ್ತಾರ ನೋಡ್ರಿ. ನಿಮ್ಮ ಹೆಸರಿನ?
ನಮ್ಮ ಹೆಸರು ಪ್ರಕಾಶ್ ಅಂತ ಹೇಳಣ್ಣ.
ಪ್ರಕಾಶ್ ಅಂತ. ಮರಿಗಳಿದಾವ ಮೊದ್ಲು?
ಹ್ಞೂ, ನಮ್ಮ ಹತ್ರ ಮರಿಗಳು ಇದಾವಣ್ಣ.
ಯಾವ ಹೆಸರ ಮೇಲೆ ಆಡ್ತಾವನ?
ನಮ್ ಬುಲೆಟ್ ಸರ್ದಾರ್ ಅಂತ ಮೊನ್ನೆ ಕೊಣೂರು ಕಣದಲ್ಲಿ 150 ಹೊಡ್ತಾ ಇರ್ತಾರಣ್ಣ.
ಹೌದನ?
ಮರಿ ಓನರ್ ಅಣ್ಣ ನಾವು.
ಬುಲೆಟ್ ಸರ್ದಾರ್ ಅಂತ ಆಡ್ತದೆ ನೋಡ ಸರ್.
ಬುಲೆಟ್ ಸರ್ದಾರ್ ಅಂತ ಹೊಡ್ತೈತಣ್ಣ.
ಬುಲೆಟ್ ಸರ್ದಾರ್ ಅಂತ ಆಡ್ತದೆ ಅಂತ ನೋಡ್ರಿ. ಮೊನ್ನೆ ಇಲ್ಲೇ ನಮ್ಮ ಭಾಗದ ಕೊಣ್ಣೂರ್ ಕಣದಾಗ ಆಡೈತೆ ಅಂತ ಅವ್ರ ಮಾಲಕರಂತ ನೋಡ್ರಿ. ಪ್ರಕಾಶ್ ಅಂತಲ್ಲ?
ಹಾ, ಪ್ರಕಾಶ್.
ಪ್ರಕಾಶ್ ಅಂತ ನೋಡ್ರಿ. ಈ ಮರಿ ಕೇಳಿದ್ರ ನೋಡ್ರಿ ಜಸ್ಟ್ ಇವಾಗ. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋ ಸರ್. ನೋಡ್ತೀವಿ ನೀವು ಹೈಟ್ ಅಂತ ಯಾವ ತರ ಇದೆ ನೋಡೋ ಸರ್. ಗಡ್ಡ್ಯಾಗು ಚಲೋ ಐತಿ ನೋಡು ಸರ್ ಮರಿ. ಹಾಲಲ್ ಮರಿ ಏನಿದೆ ನೋಡೋ ಸರ್. ಹಾಲಲ್ ಮರಿ ಅಂತ ಹತ್ರ ಮಾಲಕರು. ಎಷ್ಟು ಹೇಳ್ತೀರಿ ವ್ಯಾಪಾರ?
41.
41,000 ನೋಡು ಸರ್. 41,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರಿ ಮರಿನ. ಕಣಕಿನಕ್ಕೆ ಹಾಕಿಲ್ಲೇನ ನೋಡೋ ಸರ್.
ಎಲ್ಲಿ ಹಾಕಿಲ್ಲ.
ಕಣಕಿನಕ್ಕೆ ಎಲ್ಲಿ ಹಾಕಿಲ್ಲ ಅಂತಾರ ಮಾಲಕರು. ಇಲ್ಲಿ ಆಟ ಆಟ ಐತೆನ?
ಹಾ, ಆಟ ಐತಿ.
ಆಟ ಐತಿ, ಚೆಕಿಂಗ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು ನೋಡೋ ಸರ್. ಆಟ ಐತಿ ಅಂತಾರ, ಚೆಕಿಂಗ್ ಮಾಡಿ ತಗೊಂಡ್ ಹೋಗೋದು ಅಂತಾರ ನೋಡ್ರಿ. ನಡತ್ತೆ ವ್ಯಾಪಾರ?
ಹಾ, ನಡ್ದೈತಿ.
ಎಷ್ಟೊತ್ತ ನಡತ್ತೆ?
34, 35.
34-35 ಸಾವಿರ ತನ ನೋಡ್ರಿ ಸರ್. 34-35 ಸಾವಿರ ತನ ವ್ಯಾಪಾರ ನಡೆದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಮ್ಮದ 8, 8:30 ಬಂದ್ರೆ.
8, 8.5 ಅಂದ್ರೆ 38,000, 38.5 ಬಂದ್ರೆ ಕೊಡ್ತೀನಿ ಅಂತ ನೋಡೋ ಸರ್. ಮರಿ ಮರಿ ನೋಡೋ ಸರ್, ಯಾವ ಥರ ಐತೆ, ಹೈಟ್ ಚೆನ್ನಾಗೈತೆ ದೋಸ್ತ. ದೋಸ್ತರು, ಇಲ್ಲೇ ನೀವು ನೋಡತ್ತೀರಿ ದೋಸ್ತರು, ಇದು, ಜಾಲ ಅಂಡಿದೆ ಜಾಲ. ಜಾಲ್ ಮರಿ ನೋಡೋ ಸರ್, ನೋಡ್ತಿರ್ಬೋದು. ಈಗ ಸೋಲ್ಡ್ ಔಟ್ ಐತಿ ನೋಡೋ ಸರ್. ಎಷ್ಟಕ್ಕೆ ಐತೆ ಇದು?
38,000ಕ್ಕೆ ಆತ್ ನೋಡಿ.
ಇವ್ರ ಅನ್ನ ತಗೊಂಡ್ರ? ಯಾವ್ರಿ ನಿಮ್ದು? ಕುಣಿಬೆಂಚಿ. ನಿಮ್ದು?
ನಮ್ದು ಅಲ್ಲಿ ಸುಳಿ ಬಾಯ್.
ಸುಳಿಬಾಯಿ. ನೀವ ಇವ್ರಿಗೆ ಕೊಟ್ರಿನಾ? ಎಷ್ಟಕ್ಕೆ ಐತೆ ವ್ಯಾಪಾರ?
38,000.
38,000ಕ್ಕ. ಎಷ್ಟಲ್ಲ? ಎರಡಲ್ಲ ನೋಡ ಸರ್, ಎರಡಲ್ಲ ಮರಿ 38ಕ್ಕೆ ಸೋಲ್ಡ್ ಔಟ್ ಆಯ್ತು ನೋಡ್ರಿ ಈಗ ಜಸ್ಟ್. ಆಟಕ್ಕೆ ಹೆಂಗೈತೆ ಮರಿ?
ನೋಡಿಲ್ಲ, ನಾ ಈಗ ತಗೊಂಡೆ.
ಅವ್ರು ತಗೊಂಡ್ರಿ. ಮರಿ ಚೆನ್ನಾಗೈತೆ ಅಂತ ತಗೊಂಡ್ರಿ ನೋಡ್ರಿ ಸರ್. ಮರಿ ಚೆನ್ನಾಗೈತೆ ಅಂತ ತಗೊಂಡ್ರ ಅಂತ ನೋಡ್ರಿ ಮಾಲಕರು. 38,000ಕ್ಕಲ್ಲ, 38,000ಕ್ಕೆ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ದೋಸ್ತರು ನೋಡ್ರಿ, ಜವಾರಿ ಮರಿ ನೋಡೋ ಸರ್. ಈ ಕಡೆ ಐತಿ ನೋಡ್ರಿ ಹುರುಗ್ ಮರಿ. ಇದು ಫುಲ್ ಬ್ಲ್ಯಾಕ್ ಮರಿ. ಇದು ಗಡ್ಡೆಗೆಲ್ಲ ಯಾವ ತರ ಇದೆ ನೋಡೋ ಸರ್. ಸಾವ್ಕಾರ, ಹೆಂಗ ಐತಿ ಇದನ್ನ?
ಅದಕ್ಕೆ 14 ನೀನು.
14 ಇದನ್ನ?
16.
16 ನೋಡೋ ಸರ್. ಅದು 16 ಸರ್ ನೋಡೋ ಸರ್. ಇದು 14.5 ಹೇಳತ್ತಾರ ನೋಡ್ರಿ ಮಾಲಕರು. ವ್ಯಾಪಾರ ನಡದೇನೇನ?
ಹಾಂ, ಹೇಳದ.
ಎಷ್ಟು ತನ ನಡದೆ?
12.5 ಕೇಳ್ತಾನ.
12.5 ತನ.
ಹ್ಞೂ.
ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
13,000.
13,000 ನೋಡೋ ಸರ್. 13,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇವ ಎಷ್ಟೇ ಅದಾನ? ಬೇರೆ ಕೊಟ್ಟಿದ್ರ?
ಹಾಂ.
ಎಷ್ಟು ಕೊಟ್ರಿ ಮರಿ?
ಒಂದು ನಾಲ್ಕೈದು ಕೊಟ್ಟಿನಿ.
ನಾಲ್ಕೈದು ಕೊಟ್ರಿ. ಅವು ಹೆಂಗ್ ಕೊಟ್ರಿ?
ಅವು ಹಂಗ 9.5, 10,000.
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನೋಡೋ ಸರ್, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೊಂಟ್ರಂತ. ಇವು ದೊಡ್ಡ ಸೈಜ್ ಸ್ವಲ್ಪ ರೇಟ್ ಅಲ್ಲ?
ಹಾ.
ನೋಡೋ ಸರ್, ಇವು ಸ್ವಲ್ಪ ದೊಡ್ಡ ಅದಾವ, ಹಂಗ ರೇಟ್ ಜಾಸ್ತಿ ಅಂತಾರ ನೋಡ್ರಿ ಮಾಲಕ್. ಬನ್ನಿ ನೋಡ್ರಿ, ಎಲ್ಲಾ ಮರಿಗಳು ನೋಡ್ರಿ. ಕೆರೂರು ಮಾರ್ಕೆಟ್ ಯಾವ ತರ ಬಂದಿದೆ ನೋಡ್ರಿ. ವ್ಯಾಪಾರ ಇಲ್ಲ ಅಂತೀರಾ? ನೋಡ್ರಿ ಸರ್, ವ್ಯಾಪಾರ ಇಲ್ಲ ಅಂತಾರ ನೋಡ್ರಿ ಮಾಲಕರು. ಹೆಂಗ ದಿವಸ ಇದನ್ನ?
ಇದಕ್ಕೆ 12.5 ನೋಡೋಣ.
12.5. ಇದು ಯಾವ್ದು ಕಲರ್ ಚೇಂಜ್ ಚೇಂಜ್ ಐತ್ರ?
ಜಾಲ.
ಜಾಲ ಜಾಲ್ ಮರಿ ಅಂತ ನೋಡ್ರಿ. ನಡದಿನ ವ್ಯಾಪಾರ?
ಹಾ, ನಾ ಕೇಳತ್ತಾರ.
ಎಟ್ರ ತನಕ ಕೇಳ್ದ?
9,000 ಕೇಳ್ತಾರ.
9,000 ಕರೆಕ್ಟ್ ಕೇಳ್ದ.
ಹಾ, ಕೇಳಿ.
ಮತ್ತೆ ಎಷ್ಟು ಬಂದ್ರೆ ಕೊಡದಿನ?
ಒಂದ್ 9.5, 10 ಬಂದ್ರ ಕೊಡ್ತೀನಿ.
ಮ್ಯಾಗ ಮ್ಯಾ ಬಂದ್ರೆ ಕೊಡ್ತೀನಿ.
ಒಂಬತ್ತುವರೆ ಮ್ಯಾಗಣ.
9.5 ಮ್ಯಾ ಬಂದ್ರೆ ನೋಡ ಸರ್, 9.5 ಮ್ಯಾ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ ಸರ್, ಇಲ್ಲೆಲ್ಲ ಅದ ನೋಡ ಸರ್, ನೋಡ್ತಿರ್ಬೋದು. ಸಾವ್ಕಾರ, ಹೆಂಗ ಹೇಳಾಯ್ತು ಅನ್ ಚಿಕ್ಕ ಕಡ್ಲ?
ಕೇಳಪ್ಪ. ಹಂಚಿಕ್ಕ ಕಡ್ಲ 14 ಹಂಗೆ ನೋಡೋಣ.
ಒಂದೊಂದ್ ಮರಿ ನೋಡ ಸರ್, ಒಂದೊಂದ್ ಮರಿ 14.5 ಹಂಗ ಹೇಳತ್ತಾರ ನೋಡ್ರಿ ಮಾಲಕ್ರ. ನಡ್ದವನೇ ನೀವು?
ಹಾ, ಕೇಳ್ತಾರ, ಹೋಗ್ತಾರ.
ಎಟ್ರ ತನಕ ಕೇಳ?
ಇದನ್ನ 10.5 ಮಟ್ಟ ಕೇಳ್ಯಾರ, ಇದನ್ನ 10 ಕೇಳ್ಯಾರ.
10.5, 10,000.
ಹಾ.
ಮತ್ತೆ ಎಷ್ಟು ಬಂದ್ರೆ ಕೊಡೋದ್ ನಿಮ್ ರೇಟ್?
ಒಂದ್ ಹನ್ನೊಂದ್ರಂಗ ಬಂದ್ರ ಬಿಡ್ಬೇಕಂತ ನೋಡಿ.
ಹನ್ನೊಂದ್ರಂಗ ನೋಡ ಸರ್, 11,000 ಬಂದ್ರೆ ಕೊಡ್ತಾರಂತ ನೋಡ ಸರ್. ಮರಿ ಚೆನ್ನಾಗದ ನೋಡ ಸರ್, ಈ ಕಡ್ಲಿ ಚೆನ್ನಾಗೈತೆ ನೋಡ ಸರ್, ಇದು ಕಡ್ಡಿಲ್ಲ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ ಸರ್, ನೋಡ್ತಿರ್ಬೋದು ನೀವು. ಹೈಟ್ ಅಂತ ಯಾವ ತರ ಇದೆ ನೋಡ ಸರ್. ಅಣ್ಣ, ಎಷ್ಟಲ್ಲ ಇದೇನ? ನಾಲ್ಕಲ್. ನಾಲ್ಕಲ್ ಮರಿ ಅಂತ ನೋಡೋ ಸರ್. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
1.5 ತಿಂಗಳ.
1.5 ತಿಂಗಳ ನೋಡ ಸರ್. ನಾಲ್ಕಲ್ಲಿ ಬಂದ್ 1.5 ತಿಂಗಳ ಆಯ್ತಂತ. ಆಟದ ಮರಿ ಏನಿದು?
ಹಾ, ಆಟೋ ಮೇಲೆ.
ಕಣಗಿನಾಗ ಅಣ್ಣ ಎಷ್ಟಾಗ್ಯಾವ ಕಣ?
ಹಾ, ಆಗ್ಯಾವ. 6 ಕಣ ಆಗ್ಯಾವ.
ಆರ್ ಕಣ. ಯಾವಾಗನ್ನ?
ಅಲ್ಲಲಾಗ ಎರಡ ಲಕ್ಷ.
ಹಾಲಲ್ಲಿಂದ ಎರಡಲ್ಲಿವರೆಗೂ ಆರ್ ಕಣ ಆಗ್ಯಾವ ನೋಡ ಸರ್. ಹಾಲಲ್ಲಿಂದ ಎರಡಲ್ಲಿವರೆಗೂ ಆರ್ ಕಣ ಆಗಿದೆ ಅಂತ ನೋಡ ಸರ್. ಯಾವ್ದೇನಿದೆ?
ಉಳ್ಕಂದಿದೆ.
ಉಳ್ಗಂಡಿ. ಉಳ್ಗಂಡಿ ಅಂತ ನೋಡ್ರಿ ಮರಿ ಇದು. ಎಷ್ಟ್ ಹೇಳತ್ರಿ ವ್ಯಾಪಾರ?
ಇದಕ್ಕ 80,000 ಹೇಳಂತೇವ.
80,000 ಹೇಳತ್ರಿ. ನೋಡ ಸರ್, 80,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ ಇದಕ್ಕ. ನಡತ್ತೇನೆ ವ್ಯಾಪಾರ?
ಹಾ, ನಡ್ದತನ.
ಎಷ್ಟು ತನಕ ಹೇಳತ್ತಾರ?
51ರ ತನಕ ಕೇಳಂತಾರ.
51,000 ತನ ನೋಡ ಸರ್. 51,000 ತನ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ ಸರ್ ಇದು. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದು ಕೊಡ್ತೀರಿ ಮಾಲಕ್ರ?
ಒಂದ್ 55ರ ತನಕ ಬಂದ್ ಕೊಡ್ತೇವೆ.
55,000 ನೋಡ ಸರ್. 55,000 ಬಂದ್ರೆ ಕೊಡ್ತಾರ ಅಂತ ನೋಡ ಸರ್. ಈ ಮರಿ ಗಡ್ಡೆಲೆಲ್ಲ ಚೆನ್ನಾಗಿದೆ ನೋಡ ಸರ್. ಆಟಕ್ಕ ಗ್ಯಾರಂಟಿ ಐತ್ರಿ, ಚೆಕ್ ಮಾಡ್ಕೊಂಡ್ ತಗೊಂಡ್ ಹೋಗುದು ನೋಡ ಸರ್. ಆಟಕ್ಕೆ ಗ್ಯಾರಂಟಿ ಐತೆ ಅಂತ ಚೆಕ್ ಮಾಡ್ಕೊಂಡ್ ತಗೊಂಡ್ ಹೋಗುದು ಅಂತ ನೋಡ್ರಿ ಮಾಲಕ್ರ. ನಿಮ್ ನಂಬರ್ ಹೇಳ್ರಿ, ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರ.
76 ಅಣ್ಣ.
76 24 82 1936 ನೋಡ ಸರ್.
24 82 1936.
ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಉಳುಗುಂದಿದಲ್ಲ, ಗುಳಗಂದಿ, ಗುಳಗಂದಿದ ಅಂತ ನೋಡ್ರಿ ಮರಿ.
ಹಾ.
ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿದೆ ನೋಡ ಸರ್ ಮರಿ, ತೊಗೊಳಕ್ ಅಡ್ಡಿಲ್ಲ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ ಸರ್. ನೋಡ್ತಿರ್ಬೋದು ನೀವು. ಹೈಟಲ್ಲಿ ಅಂತ ಯಾವ ತರ ಇದೆ ನೋಡ ಸರ್. ಒಳ್ಳೆ ಕ್ವಾಲಿಟಿ ಮರಿ, ಗಡ್ಡೆ ಗಿಡ್ಡೆ ಎಲ್ಲ ಯಾವ ತರ ಇದೆ ನೋಡ ಸರ್. ಅಣ್ಣ, ಎಷ್ಟೆಲ್ಲ ಐತಿನ? ನಾಲ್ಕಲ್ಲ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳಾಯ್ತು? 2.5 ತಿಂಗಳು ನೋಡ ಸರ್. ನಾಲ್ಕಲ್ಲಿ ಬಂದು 2.5 ತಿಂಗಳಾಯ್ತು ಅಂತಾರೆ ಮಾಲಕ್ರ. ಬಾಗಲಕೋಟಿದಲ್ಲ ಮರಿ? ಬಾಗಲಕೋಟಿದ್ ನೋಡ್ರಿ ಇದು. ಅಣ್ಣ, ಕಣದ ಮರಿನಾ? ಕಣಗಿನ ಆಗ್ಯಾವ?
ನಾಲ್ಕಲ್ಲೇ ಆಗಿಲ್ಲ, ಎಲ್ಲಿ ಹಾಕಿಲ್ಲ. ಆಡುತ್ತೆ ಮರಿ ನೋಡೋಸ್ರ, ಎಲ್ಲಿ ಹಾಕಿಲ್ಲ ಅಂತ ಆ ಮರಿ ಆಡುತ್ತಂತ ನೋಡ್ರಿ. ಆಟಕ್ಕೆ ಗ್ಯಾರಂಟಿ ಐತಂತ್ರ ಮಾಲಕರು. ಎಷ್ಟು ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಎಷ್ಟು? 60,000. ನೋಡ್ರಿ ಸರ್, 60,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ನಡತ್ತೆ ನೇನು ವ್ಯಾಪಾರ? ವ್ಯಾಪಾರ ನಡೀತಿ?
ಹೇಳ್ಯಾರ ಹೋಗ್ಯಾರ.
ಎಷ್ಟು ತನಕ ಕೇಳತ್ತಾರ?
39,000.
39,000 ತನ ನೋಡ್ರಿ ಸರ್, 39,000 ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ? ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್ ಪ್ರೈಸ್? 40,000 ಮ್ಯಾಗ ನೋಡ್ರಿ ಸರ್, 40,000 ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಮರಿ ಚೆನ್ನಾಗೈತೆ ನೋಡ್ರಿ ಸರ್. ಹೈಟಲ್ ಅಂತ ಗಡ್ಡೆಗೆಲ್ಲ ಚೆನ್ನಾಗೈತಿ, ತೋಳ ಕಡ್ಡಿ ಇಲ್ಲ ದೋಸ್ತರು. ನೋಡ್ರಿ, ಇವತ್ತು ಮಾರ್ಕೆಟಿಗೆ ನೋಡ್ರಿ ಸರ್, ದೊಡ್ಡ ಎಳಗ ಮರಿ ಯಾವ ತರ ಬಂದಿದೆ ನೋಡ ಸರ್. ದೊಡ್ಡ ಎಳಗ ಮರಿ ಬೇಜಾನ್ ಬಂದಿದೆ. ಯಾಕಂದ್ರೆ ಇವಾಗೆಲ್ಲ ಬಕ್ರೀದ್ ಸೀಸನ್ ಅಲ್ಲ, ನೋಡ್ತಿರ್ಬೋದು ಇಲ್ಲೆಲ್ಲ ಪೇಂಟ್ ಗಿಂಟ್ ಮಾಡಿದಾರೆ. ಎಲ್ಲ ಬಕ್ರೀದ್ ಸೀಸನ್ ಅಲ್ಲ, ಹಂಗಾಗಿ ಎಲ್ರು ಒಂದ್ ಒಳ್ಳೆ ರೇಟ್ ಬರ್ತದ ಅಂತಂದು ತಗೊಂಡ್ ಬಂದಿರ್ತಾರೆ. ಎಲ್ಲ ಮೇಯ್ಸಿದ್ದು ನೋಡ್ತಿರ್ಬೋದು. ಎಲ್ಲ ಒಳ್ಳೆ ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು ಎಷ್ಟು ಬಂದಿದೆ ನೋಡ್ರಿ. ಇಲ್ಲೊಂದ್ ಐತ್ ನೋಡ್ರಿ ದೋಸ್ತರ, ಅದು ಯಾವ ತರ ಇದೆ ನೋಡ್ರಿ ರೇಟ್. ನಂಗ ಅನ್ಸ್ಬಿಟ್ಟೆ ಒಂದ್ ಕ್ವಿಂಟಲ್ ಇರ್ಬೋದು ಅದು. ಇಲ್ಲೊಂದ್ ಐತ್ ನೋಡ್ರಿ ಸರ್ ಕರಿಗನ್ನ. ಸಾವ್ಕಾರ ಏನ್ ಹೇಳ್ತೀರಿ ಇದು?
ಅದು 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 ಮಾಡ
ಇದೇನ್ ಹೇಳತ್ರಿ?
ಇದು 45.
45. ವ್ಯಾಪಾರ ಆಗೈತೇನ? ಆಗಿಲ್ಲ. ನಡತೇನ ಇದು? ಎಟ್ರ ತನಕ ಹೇಳ್ತಾರೆ?
32.
32,000 ನೋಡಿ ಸರ್, 32,000 ತನಕ ರೇಟ್ ನಡೆದಿ ಅಂತ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
35 ಹೇಳ್ಬಿಟ್ಟು.
35,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇಲ್ಲೊಂದ್ ಐತ್ ನೋಡ ಸರ್, ನೋಡ್ತಿರ್ಬೇಕು.
35,000 ಒಂದೊಂದ್ ಮರೆಗೆ ಒಂದು ಓಪನ್.
ಇಲ್ಲೆಲ್ಲ ಇದೆ ನೋಡ ಸರ್, ಇವೆಲ್ಲ ಬಕ್ರೀದ್ಗೆ ರೆಡಿ ಆದಂತ ಮರಿಗಳು ಇಲ್ಲದ ನೋಡ ಸರ್. ಇವು ನೋಡ ಸರ್, ಇವು ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು. ಜೋಡಿ ಯಾರು ಮಾಲಕ ನಿಮ್ಮ ಅನ್ರಿ? ಹೆಂಗ ಹೇಳ್ತೀರಿ ಒಂದ್ ಜೋಡಿಗೆ?
2 ಲಕ್ಷ. 2 ಲಕ್ಷ.
2 ಲಕ್ಷ. ವಾಹ್, ಅಂದ್ರೆ ಒಂದೊಂದ್ ಮರಿಗೆ ಒಂದೊಂದ್ ಲಕ್ಷ ನೋಡಸ್ರ. ಇವು ಏನ್ ನಡ್ದಾರ ನೋಡ ಸರ್, ಒಳ್ಳೆ ಲೈವ್ ಇಟ್ಟಿರುವಂತ ಮರಿ. ಲೈವ್ ವೇಟ್ ಎಷ್ಟು ಇರ್ಬೋದು ನೀವು? 80 ಕೆಜಿ ಮ್ಯಾಗ ಒಂದ್ ಕ್ವಿಂಟಲ್ ನೋಡಸ್ರ. 80 ಕೆಜಿ ಮ್ಯಾಗ ಒಂದ್ ಕ್ವಿಂಟಲ್ ಅಂತಾರ ಇವ್ರ ಮಾಲಕರ. ಒಂದೊಂದ್ ಮರಿಗೆ ಒಂದೊಂದು ಲಕ್ಷ ವ್ಯಾಪಾರ ಹೇಳತ್ತಾರ ನೋಡಿ ಇವ್ರು. ಕೇಳಾರ ನೇನ್ ಯಾರ? ಎಷ್ಟು ತನಕ ಕೇಳ್ತಾರೆ?
1.30.
1,30,000 ತನ ಜೋಡಿ ನಡೀತ ನೋಡ ಸರ. ಇವ್ರ ಜೋಡಿಗೆ 2 ಲಕ್ಷ ಹೇಳಿದ್ರು, 1.30 ತನ ಜೋಡಿ ನಡೆದೆ ಅಂತೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಾಲಕ?
1.50.
1.50 ಫೈನಲ್ ನೋಡ ಸರ್. ಇವ್ರು ಹೇಳೋದು ಏನು, ಜೋಡಿಗೆ 1.50 ಹೇಳ್ತಾರ್ರಿ. ಅಂದ್ರ ಒಂದೊಂದ್ ಮರಿಗೆ 75,000, ಒಂದೊಂದ್ ಮರಿಗೆ 75,000 ಬಂದ್ರೆ ಕೊಡ್ತೀನಿ ಅಂತ ನೋಡಿ. ನೋಡ್ತಿರೋದು ಲೈವ್ ಇಟ್ಟೆಲ್ಲ ಯಾವ ತರ ಇದೆ ನೋಡ ಸರ್. ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು. ಯಾವ್ದೇ ನೀವು? ಸುಳಿಬಾಯಿ ಇದೆ, ಸುಳಿಬಾಯಿ. ನಿಮ್ಮ ಹೆಸರ?
ಪುಟ್ಟು ಪುತ್ತು ನೋಡ್ರಿ, ಪುತ್ತು ಅಂತ ನೋಡ್ರಿ ಅಣ್ಣ. ಯಾರಿಗಾರ ಪರಿಚಯ ಇದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೆಲ್ಲ ಇದೆ ನೋಡ್ರಿ ಸರ್. ಇದೇನು ಹೇಳ್ತೀರಿ ಮಲಕ್ರ?
42 ಹೇಳ್ತೀನಿ.
42,000 ನೋಡ್ರಿ. ಇದು 42,000 ಹೇಳತ್ತಾರ ನೋಡ್ರಿ. ನಡತ್ತೇನೆ ವ್ಯಾಪಾರ?
ಹಾಂ, ಹೇಳತ್ತೆ.
ಎಷ್ಟು ತನಕ ಕೇಳ್ತಾರ?
32 ಕೇಳತ್ತೆ.
32 ತನ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ?
35 ಅಂದೀನಿ ನಾನು.
35,000 ಬಂದ್ರೆ ಕೊಡ್ತೀರಿ. ನೋಡಿ ಸರ್, 35,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮರಿ ನೋಡ್ರಿ ಸರ್, ಯಾವ ಥರ ಐತಿ. ಹೈಟ್ ಲೆಂತ್ ಚೆನ್ನಾಗಿದೆ ನೋಡಿ ಸರ್. ತೊಳಕ್ ಅಡ್ಡಿಲ್ಲ ದೋಸ್ತರು. ನೋಡ್ರಿ, ಇಲ್ಲಿ ಒಂದು ಜಾತಿ ಆಡಿದೆ ನೋಡ್ರಿ ಸರ್. ಜಾತಿ ನೋಡ್ತಿರ್ಬೋದು. ದೊಡ್ಡ ಕಿವಿ ಐತಿ. ಇದು ಜಾತಿ ಹೆಸರೇನು? ಮೌಳಿ. ಮೌಳಿ ಐತಿ ಅಂತಾರ ನೋಡ್ರಿ ಮಾಲಕ್ರ. ನೋಡ್ತಿರ್ಬೋದು. ಬರ್ರ ಸಕರ. ನೋಡ್ತಿರ್ಬೋದು ಆಡ್ ಯಾವ ತರ ಇದೆ ನೋಡ ಸರ್. ಇನ್ ಎಷ್ಟ್ ತಿಂಗಳು ಹೋಗ್ಬಿಟ್ಟಿದೆ ಇಳ್ಯಾಕ?
ಇನ್ನೂ ಒಂದು 2 ತಿಂಗಳು ಹೋಗ್ತಾವ ನೋಡ.
ಇನ್ನೊಂದ್ 2 ತಿಂಗಳ, ಇನ್ನೊಂದ್ 2 ತಿಂಗಳು ಹೋಗುತ್ತಂತ ನೋಡ್ರಿ. ಜಾತಿ ಆಡಲ್ಲ?
ಜಾತಿ ಆಡ ನೋಡೋಣ.
ಜಾತಿ ಆಡ. ಆ ಹುಡುಗ ಮೌಳಿ ಅಂತ, ಮೌಳಿ ಅಲ್ಲ?
ಹಾ, ಮೌಳಿ ಆಡ.
ಮೌಳಿ ಅಂತಾರ ನೋಡ್ರಿ. ನೋಡ್ತಿರ್ಬೋದು. ಹೆಂಗ ಹೇಳಿರಿ ವ್ಯಾಪಾರ?
ವ್ಯಾಪಾರ 21 ಹೇಳಿ ನೋಡೋಣ.
21,000 ನೋಡ್ರಿ. 21,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಅವ್ರ ಮಾಲಕ್ರ. ನಡತ್ರಿ ವ್ಯಾಪಾರ?
ನಡತನ. 16.5 ಕೇರನ ಕೊಟ್ಟಿಲ್ಲ, 18 ಯಾರು ಕೊಡ್ತೀವಿ.
16.5 ಕೇಳ್ಯಾರ ನೋಡ್ರಿ ಸರ್. 16.5 ತನ ರೇಟ್ ನಡೆದಿದೆ ಅಂತ ನೋಡ್ರಿ. ಇದು ನೋಡ್ತಿರ್ಬೋದು. 18 ಆದ್ರೆ ಕೊಡ್ತೀರಿ? 18 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ನೋಡ್ತಿರ್ಬೋದು. ಯಾವ ತರ ಇದೆ ನೋಡ್ರಿ, ಚೆನ್ನಾಗಿತ್ತು ದೋಸ್ತರ. ಇವ ಇಷ್ಟ ಅದನ್ನು ಕೊಟ್ಟಿರಿ ಮತ್ತೆ ಅವ್ರಿ ಕೊಟ್ಟಿವಿ. ಯಾವ್ಯಾವ ಜಾತಿ ಅದು ಸ್ವಲ್ಪ ತೋರ್ಸ್ಬರ್ರಿ.
ಜಾತಿ ಇದು ಒಂದೇ ಐತೆ ನೋಡೋಣ.
ಇವೆಲ್ಲ ಜವಾರಿನ? ಇವು ಹೆಂಗ್ ಹೇಳತ್ತೀರಿ ವ್ಯಾಪಾರ?
ಇವು 16.5 ಹೆಂಗೆ ಐತಿ ಅಣ್ಣ.
16.5 ಹಂಗ. ಇವು ನಡ್ದಾನ?
ನಡ್ದವನ.
ಎಷ್ಟು ದಿನ ಕೇಳತ್ತೆ?
14.5 ಹಂಗೆ.
14.5 ತನ ನೋಡಿ ಸರ್. 14.5 ತನ ನಡ್ದಾವಂತ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ಇವ್ನು?
ಇವನ್ನ ಒಂದು 15.5 ಬಂದು ಕೊಡ್ತೀವಿ ಅಣ್ಣ.
15.5 ನೋಡಿ ಸರ್. 15.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ಯಾರ ಮಲಕ?
ಕುಣಿ ಬೆಂಚನ.
ಕುಣಿವೆಂಚರ್, ಕುಣಿವೆಂಚರ್ ನೋಡ್ರಿ. ನಮ್ಮ ಪರಿಚಯ ಅದಾರ ನೋಡ್ರಿ ಇವ್ರು. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್. ನೋಡ್ತಿರ್ಬೋದು ನೀವು. ಹೈಟ್ ಅಂತ ಯಾವ ತರ ಇದೆ ನೋಡ್ರಿ ಸರ್. ಓಪನ್ ಮರಿ ದೋಸ್ತರ ಇದು. ಓಪನ್ ಬಂದ್ 1.5 ವರ್ಷ ಆಯ್ತಂತ. ಎಲ್ಲಿ ಗೊತ್ತಿಲ್ಲ ಅಣ್ಣ, ಎಲ್ಲಿ ಗೊತ್ತಿದೆ ಇದು ಮರಿಯನ್ನ. ಓಪನ್ ಬಂದ್ 1.5 ವರ್ಷ ಆಯ್ತು ಅಂತ ಹೇಳತ್ತಾರ ಮಾಲಕ್ರು. ಇದು 70,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. 70,000 ವ್ಯಾಪಾರ ಹೇಳಕತ್ತಾರ. ಎಷ್ಟು ತನ ನಡತನ? 55,000 ತನ ನೋಡು ಸರ್. 55,000 ತನ ವ್ಯಾಪಾರ ನಡೆದಿದೆ ಅಂತೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರೆ? 60,000. 60,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಓಪನ್ ಎಷ್ಟು ಒಂದ್ ಕಣ ಐತಲ್ಲ, ಓಪನ್ ಒಂದ್ ಕಣ ಇದೆ ಅಂತ ನೋಡಿದ್ರೆ. ಎಷ್ಟಿತ್ತು ಪ್ರೈಸ್? 20,000. 20,000 ಪ್ರೈಸ್ ಫಸ್ಟ್ ಇದೆ ಅಂತ ನೋಡ್ರಿ ಇದು. ಹಂಗ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಿ ಗೊತ್ತಿದ್ ನೋಡ್ರಿ. ಅಣ್ಣ, ನಿಮ್ ನಂಬರ್ ಹೇಳ್ರಿ.
93
935385 1690 ನೋಡಸ್ರ.
1690.
ಹಂಗ ಯಾರಿಗಾರ ಬೇಕಾದ್ರೆ ಮರಿ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಸ್ರ. ಮರಿ ಚೆನ್ನಾಗಿದೆ ನೋಡಸ್ರ. ದೋಸ್ತ ನೋಡ್ರಿ, ಇವ್ರ ಅಣ್ಣರಿ ಮರಿ ತಗೊಂಡ್ರ ನೋಡ್ತಿರ್ಬೋದು. ಇದು ಹಾಲಲ್ಲ ಅಣ್ಣ? ಇದು ಹಾಲಲ್ಲಿ, ಇದು ಎರಡಲ್ಲಿ, ಇದು ಎರಡಲ್ಲಿ ಮರಿ ಅಂತ ನೋಡಸ್ರ. ಇದು ತಗೊಂಡ್ರಿ ಈಗ?
ತಗೊಂಡಿವಣ್ಣ.
ಎಷ್ಟು ಇದೆ ವ್ಯಾಪಾರ?
41,000.
41,000. ಕಣಗಿನ ಆಗಿದ್ದೇನೆ ಏನದು?
9 ಕಣ.
ಒಂಬತ್ತ. ನೀವು ಅನ್ರಿ ಮರಿ ಮಾಲಕ್ರಿ. ನೋಡ್ರಿ, ಮರಿ ಮಾಲಕ್ರಿ ಇವ್ರ ಅಂತ ಅಣ್ಣ. ನಿಮ್ಮ ಹೆಸರು?
ಧನ್ಸಿಂಗ್ ಅಂತ ಹೇಳಿ.
ದಲ್ ಸಿಂಗ್.
ಕೃಷ್ಣಪ್ಪ ಜಾಧವ್.
ಜಾಧವ್ ನೋಡೋಸ್ರ ಇವ್ರ ಅನ್ನೋರ್ದಂತ. ಈ ಸಲ ಐತೆ ಅಣ್ಣ ಕಣ?
ಇದು
ಮರಿ.
ಅಲ್ಲಲ್ಲಿಂದ ಒಟ್ಟು ಎರಡಲ್ಲಿವರೆಗೆ ಎಷ್ಟು ಆಗ್ಯಾವ ಕಣ? 9 ಕಣ ನೋಡೋ ಸರ್. ಅಲ್ಲಲ್ಲಿಂದ ಎರಡಲ್ಲಿವರೆಗೂ ಇದು 9 ಕಣ ಆಗ್ಯಾವ ಅಂತ ನೋಡ್ರಿ ಸರ್. ಮರಿ ನೋಡೋ ಸರ್, ಗಡ್ಡೆ ಎಲ್ಲ ಚೆನ್ನಾಗಿತ್ತು ಸರ್. ಫುಲ್ ಬ್ಲ್ಯಾಕ್ ಮರಿ ನೋಡ್ತಿರ್ಬೋದು. ಎಷ್ಟೇ ಇದ್ರೆ ನಮ್ಮ ಮಾಲಕ್ರ ಅವ್ರ ವ್ಯಾಪಾರ?
ತಗೊಂಡಿವಣ್ಣ ರೇ.
ಅಲ್ಲ, ವ್ಯಾಪಾರ ಎಷ್ಟೇ ಇದ್ರ?
55,000 ಇರ್ತವಣ್ಣ.
56,000 ನೋಡು ಸರ್. 56,000 ವ್ಯಾಪಾರ ಐತ್ರಿ ಅಂತ 41,000ಕ್ಕೆ ವ್ಯಾಪಾರ ಆಗೈತಿ ನೋಡು ಸರ್.
41,000ಕ್ಕೆ ವ್ಯಾಪಾರ ತಗೊಂಡಿವಣ್ಣ.
41,000ಕ್ಕೆ ವ್ಯಾಪಾರ ಐತಿ ನೋಡ್ರಿ. ಅಗ್ರಿ ಬೊಮ್ಮನಾಳ ಬೊಮ್ಮನಾಳ.
ಅಣ್ಣ, ವಿಜಯನಗರ ಡಿಸ್ಟಿಕ್ ಅಣ್ಣ, ಅಗ್ರಮಾಳ ತಾಲೂಕು ಅಣ್ಣ.
ಹಾನ.
41,000ಕ್ಕೆ ವ್ಯಾಪಾರ ಆಯ್ತಣ್ಣ. ಮರಿ ಹೆಸರು ಕರಿ ಅಂತ ಹೇಳ್ಬಿಟ್ಟಣ್ಣ.
ಹಾನ.
ಅಣ್ಣ, ಇವತ್ತು ಇಲ್ಲಿ ಸಂತೆ ಬಂದಿದ್ವು ಅಣ್ಣ, ಸಂತೆ ತಗೊಂಡಿದ್ದೀವಣ್ಣ.
ಹಾನ.
ಅದೇ ತರ ಇದು ಮರಿ ಕುರಿ ಅಣ್ಣ.
ಹಾನ.
ಇದನ್ನ 35,500 ತಗೊಂಡಿವಣ್ಣ.
35.5.
ಅಣ್ಣ, ಮರಿ ಕುರಿ ಒಂದು 8ರಿಂದ 9 ತಿಂಗಳು ಮರಿ ಅಣ್ಣ ಅದು.
ನೋಡು ಸರ್, ಇದು 35. 8ರಿಂದ 9 ತಿಂಗಳ ಮರಿ.
8ರಿಂದ 9 ತಿಂಗಳು ಅಣ್ಣ.
ಮರಿ ಹೆಂಗದವನ? ಚೆನ್ನಾಗಿ ಅನಿಸ್ತಾ?
ಅಣ್ಣ, ತುಂಬಾ ಚೆನ್ನಾಗಿದೆ ಅಣ್ಣ ಮರಿ ಅಣ್ಣ.
ಹಾನ.
ಎಲ್ಲ ಕೆರೂರು ಬಜಾರಲ್ಲಿ ಯಾರು ಬಂದು ಮಾರ್ಕೆಟ್ ನಲ್ಲಿ ಮಾಡ್ಬೋದಣ್ಣ.
ಹಾನ.
ಬ್ರೋಕರ್ ಹತ್ರ ತಾಣಕ್ಕೆ ಮರಿ ಓನರ್ ಹತ್ರ ತಗೊಂಡ್ರೆ ಬಾರಿ ಬೆಟರ್ ಅಣ್ಣ ಇಲ್ಲಿ.
ಹಾನ.
ಎದಕ್ಕಂದ್ರೆ ಬ್ರೋಕರ್ಗಳು ನೋಡಕ್ ನೋಡಕ್ ಮಾತಾಡ್ಕೊಂಡು ಏನೋ ವ್ಯವಹಾರ ಮಾಡ್ತಿರ್ತಾರೆ.
ಹಾನ.
ಓನರ್ ಹಿಡಿದ್ರೆ ಮನಸ್ಸ ಇಚ್ಛೆ ಕೊಡ್ತಾರ.
ಹಾ.
ಎದಕ್ಕಂದ್ರೆ 10 ರೂಪಾಯಿ ಬಿಡಂದ್ರು ಸತಿ ಬಿಡ್ತಾರೆ. ಎದಕ್ಕಂದ್ರೆ ಮರಿ ಮೇಯಿಸ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆ ಗೊತ್ತಿರ್ತೈತಿ. ಎದಕ್ಕಂದ್ರೆ ತಗೊಂಡೋಗಿ 2 ಸರಿ ಸತಿ ಬಗ್ಗೆ ಪ್ರೀತಿ ವಿಶ್ವಾಸ ಗೊತ್ತಿರ್ತೈತಿ.
ಹಾನ. ಹಾನ.
ಸೊ ಇವತ್ತು ಅಣ್ಣ ನಿಮ್ಗೆ ಕೊಟ್ಟಿದ್ದಾರೆ ಮರಿ ಹೆಸರು ಕರಿ ಅಂತ ಹೇಳ್ಬಿಟ್ಟು ನಾವು ಇವ್ರಿಗೆ ತುಂಬ ಹೃದಯ ಧ್ವನಿ ಹೇಳ್ತೀವಣ್ಣ.
ಹಾ. ಕರಿ ಅಂತ ಆಡ್ತಿದ್ದೇನ್ರಿ? ಆಟ ಚೆಕಿಂಗ್ ಮಾಡ್ಕೊಂಡ್ರಿ?
ಅಣ್ಣ, ಆಟ ಚೆಕಿಂಗ್ ಮಾಡಿ ಅಣ್ಣ.
ಆಟ ಚೆಕಿಂಗ್ ಮಾಡ್ಕೊಂಡ್ರಿ?
ಹತ್ತತ್ರ ಒಂದ್ 8ರಿಂದ 10 ಮರಿ ಹಚ್ಚಾರಣ.
ಹಾನ.
ತುಂಬಾ ಚೆನ್ನಾಗಿ ಆಡೈತೆ ಅಣ್ಣ. ಯಾವ ಮರಿಗೆ ಬಿಟ್ಕೊಟ್ಟಿಲ್ಲ ಇಲ್ಲಿ.
ಹಂಗಾಯ್ತು, ನೀವು ತಗೊಂಡ್ರಿ.
ತಗೊಂಡಿವಣ್ಣ.
ನೋಡ್ರಿ, ಈ ಜಸ್ಟ್ ವ್ಯಾಪಾರ ಅದ್ ನೋಡ್ರಿ. ಇವ್ರ ಮಾಲಕ್ರಿ ಪ್ರಕಾಶ್ ಅಂತಲ್ಲ?
ಹಾ, ಪ್ರಕಾಶ್ ಅಣ್ಣ.
ಪ್ರಕಾಶ್ ಅಂತ ನೋಡ್ರಿ ಅನ್ನೋರು. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತ್ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಹೈಟ್ಲ ಅಂತ ಚೆನ್ನಾಗಿದೆ ನೋಡ್ರಿ ಸರ್. ಎಷ್ಟೆಲ್ಲ ಐತೆ ಇದು?
ಆರಲ್ಲಣ್ಣ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳೈತೆ?
2 ತಿಂಗಳ ಆತಣ್ಣ.
2 ತಿಂಗಳೈತೆ ನೋಡ್ರಿ ಸರ್. ಆರಲ್ಲಿ ಬಂದು 2 ತಿಂಗಳೈತೆ ಅಂತ. ಆಟದ ಮರಿ ಏನಿದು?
ಹಾ, ಆಟದ ಮರಿ.
ಆಟಕ್ಕ ಹೆಂಗೈತೆ?
ಆಟದ ಫುಲ್ ಫುಲ್ ಸ್ಪೀಡ್ ಐತೆ.
ಆಟ ಸ್ಪೀಡ್ ಐತಿ ನೋಡೋ ಸರ್, ಆಟ ಸ್ಪೀಡ್ ಐತೆ ಅಂತಾರ ಮಾಲಕರು.
ಫುಲ್ ಅಂದ್ರೆ ಫುಲ್ ಸ್ಪೀಡ್ ಅಣ್ಣ.
ಇದು ಕಣಗನೇನು?
ಹಾ, ಕಣ.
ಎಷ್ಟಾಗನ?
20 ಕಣ ಅಣ್ಣ ಟೋಟಲ್.
ಎಷ್ಟ್?
ಹಾಲಲ್ಲಿ ಅಂತ ಹಿಡ್ ತಿಂಗಳ ಮರಿ ಅಂದ್ರೆ ಹಾಲಲ್ಲಿ ಅಂತ ಹಿಡಿದ್ರ.
ಅಲ್ಲಲ್ಲಿಂದ ಹಿಡ್ಕೊಂಡು.
ಹಾ, ಇದು ಆರಲ್ಲಿ ಎಲ್ಲಿ ಹಾಕಿಲ್ಲ, ನಾಲ್ಕಲ್ಲಿ.
ಆರಲ್ಲಿಗೆ ಹಾಕಿಲ್ಲ ಈಗ ಎಲ್ಲಿ?
ನಾಲ್ಕಲ್ಲಿ.
ನಾಲ್ಕಲ್ಲಿವರೆಗೂ ಎಷ್ಟಾಗಿ ಕಣ?
ಹಾ, ನಾ 20 ಕಣ ಆಗ್ಯಾವಣ್ಣ.
20 ಕಣ ನೋಡೋ ಸರ. ಆ ಹುಡುಗ ಏನ್ ಹೇಳ್ತಾರ, ಆರಲ್ಲಿಂದ ನಾಲ್ಕಲ್ಲಿವರೆಗೂ 20 ಕಣ ಆಗಿದೆ ಅಂತ ನೋಡೋ ಸರ. 20 ಕಣದ್ದು ಪ್ರೂಫ್ ಐತಿ.
ಎಲ್ಲ ಪ್ರೂಫ್ ಐತೆ.
ನೋಡೋ ಸರ್, ಎಲ್ಲಾ ಪ್ರೂಫ್ ಐತಿ ಅಂತಾರ ಮಾಲಕರು. ವ್ಯಾಪಾರ ಎಷ್ಟು ಹೇಳತ್ತೀರಿ ಇದು?
ಇದು ವ್ಯಾಪಾರನ?
ಹಾನ.
60,000 ಹೇಳ್ತಾನ.
60,000 ನೋಡೋ ಸರ್. 60,000 ವ್ಯಾಪಾರ ಹೇಳತ್ತಾರ ಇವ್ರ ಮಾಲಕರು. ಬಲ್ಲ ಬಿಳ್ಕಲ್ ಗಡ್ಡೆ ಚಲೋ ಐತಿ ನೋಡೋ ಸರ್ ಮರಿ. ನಡತೇನೆ ವ್ಯಾಪಾರ?
ಹಾ, ನಡ್ದೈತಣ್ಣ.
ಎಷ್ಟು ತನಕ ಕೇಳ್ತಾರೆ?
52ರ ಮಟ್ಟ ಕೇಳ್ತಾರ.
52,000 ತನ ನೋಡು ಸರ್. 52,000 ತನ ವ್ಯಾಪಾರ ನಡೆದೆ ಅಂತಿದೆ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
55.
55,000 ನೋಡು ಸರ್. 55,000 ಬಂದ್ರೆ ಕೊಡ್ತಾರಂತ ನೋಡ್ರಿ. 20 ಕಣ ಇದೆ ಅಂತ ನೋಡ್ರಿ. ಆರಲ್ಲಿ ಎಲ್ಲಿ ಹಾಕಿಲ್ಲ ಅಂತ. ಅಲ್ಲಲ್ಲಿಂದ ನಾಲ್ಕಲ್ಲೂರಿಗೆ 20 ಕಣ ಅದಂತ ಮರಿ ನೋಡ್ರಿ ಸರ್. ದೋಸ್ತ ನೋಡ್ರಿ, ಇಲ್ಲಿ ಅದ ನೋಡ ದೋಸ್ತರ, ನೋಡ್ತಿರ್ಬೋದು ನೀವು. ಎಲ್ಲ ಓಪನ್ ಮರಿ ಅಲ್ಲ? ನೋಡ್ ದೋಸ್ತರ, ಎಲ್ಲ ಓಪನ್ ಮರಿಗಳು ಅಂತ. ಎಲ್ಲ ಒಂದೇ ಊರ್ನಾರ? ಯಾವ್ರ? ಬೆಳಗ್ಗೆ ಒಬ್ರು ಮಾತಾಡ್ರಿ, ಬೆಳಗಾದವ್ರ ಅಂತ ನೋಡ್ರಿ. ಕಣಗಿನ ಯಾವ ಯಾವ ಇದ್ರಾಗ?
ಎರಡಲ್ಲಿ
ನಾಲ್ಕಲ್ಲಿ ಆರಲ್ಲಿ ಎಲ್ಲ ಆಗ್ಯಾವ ಕಣ.
ಎಲ್ಲವೂ ಕಣ ಆಗ್ಯಾವ. ಓಪನ್ ಆಗನ?
ಓಪನ್ಯಾಗ ಹೋಗಿ.
ಓಪನ್ ಆಗ್ಯಾವ. ಇದೇ ಕಣ ಆಗ್ಯಾವ ನೀ ಮರಿ?
ಓಪನ್ದಾಗ ಆರು ಕಣ ಆಗ್ಯಾವ್ದ್ರು ಒಟ್ಟ.
ಓಪನ್ ಆರು ಕಣ. ಏನ್ ಹೇಳ್ತೀರಿ ಅದ ಆಸ್ಕಿಂಗ್ ಪ್ರೈಸ್?
ತಗೊಂಡೆ ನಾವು ಅದನ್ನ, ಒಟ್ಟ ಆರು ಕಣ ಆಗ್ಯಾವ ಅಂತ ಹೇಳಿದ್ರು.
ಈಗ ಇದು ಇಲ್ಲಿ ತಗೊಂಡ್ರಿ?
ಹಾ, ಇಲ್ಲಿ ತಗೊಂಡ್ವಿ.
ಎಷ್ಟು ಕೊಟ್ರಿ ಅದಕ್ಕೆ?
ಅದಕ್ಕ 40.
40,000, 41,000. ದೋಸ್ತ ನೋಡ್ರಿ, ಇಲ್ಲ ಈ ಮರಿ ನಾನು. ಅಣ್ಣ, ಈ ಮರಿ ಎಷ್ಟೇ ಕಣ?
ಈ ಮರಿ ನಾಲ್ಕು ಕಣ ಆಗ್ಯಾವ.
ನಾಲ್ಕು ಕಣ. ಇದು ನಾಲ್ಕು ಕಣ ಆಗಿದೆ ಅಂತ ನೋಡ್ರಿ. ಚೆಕ್ ಮಾಡ್ಕೊಂಡ್ರಿ ಏನ? ಚೆಕ್ ಮಾಡ್ಕೊಂಡ್ರಿ. ಎಷ್ಟೆಲ್ಲ ಆಗ್ಯಾವ ಕಣ?
ನಾಲ್ಕಲ್ಲಿ ಮತ್ತ ಆರಲ್ಲಿ.
ನಾಲ್ಕು ಓಪನ್ ಕಣ ಆಗಿಲ್ಲ. ನಾಲ್ಕಲ್ಲಿಗ ಆರಲ್ಲೇ ಸೇರಿ ನಾಲ್ಕು ಕಣ ಆಗ್ಯಾವ ನೋಡ್ರಿ. ನಾಲ್ಕಲ್ಲಿಗ ಆರಲ್ಲಿಗ ಸೇರಿ ನಾಲ್ಕು ಕಣ ಆಗ್ಯಾವ ಅಂತೀವು. ಇದಕ್ಕೆ ಎಷ್ಟು ಕೊಟ್ರಣ್ಣ?
ಇದಕ್ಕೆ 50.
50,000 ನೋಡ್ರಿ ಸರ್. ಶುದ್ಧ 50,000ಕ್ಕ ತಗೊಂಡ್ರ ನೋಡ್ರಿ ಇವ್ರ ಮಾಲಕ್ರು. ಅಣ್ಣ, ಇದನ್ನ ಇದ್ರ ಸ್ವಲ್ಪ ಹೇಳ್ರಿ.
ಇದು 38,000 ತಗೊಂಡು.
38,000ಕ್ಕೆ ನೀವು ತಗೊಂಡಿದ್ದ. ಇದು ಕಣಗಿನ?
ಇದ್ರ ಕಣ ಬಾಳ ಆಗ್ಯಾವ ಅಂತ ಅವ್ರ ಕಡೆ ವಿಡಿಯೋ ನಮ್ಗ ಒಂದ್ ಐದಾರು ತೋರ್ಸ್ಯಾರ ಅಷ್ಟ.
ವಿಡಿಯೋ ಐದಾರು ತೋರ್ಸ್ಯಾರ?
ವಿಡಿಯೋ ತೋರ್ಸ್ಯಾರ.
ಚೆಕಿಂಗ್ ಮಾಡ್ಕೊಂಡ್ರಿ?
ಚೆಕಿಂಗ್ ಮಾಡ್ಕೊಂಡು.
ಆಟ ಹೆಂಗೈತೆ ಮರಿ?
ಆಟ ಚಲೋ ಐತಿ.
ಆಟ ಚೆನ್ನಾಗೈತಲ್ಲ? ಎಷ್ಟಿಗೈತೆ?
38,000.
38,000ಕ್ಕೆ ನೋಡೋ ಸರ್. ಈ ಮರಿ 38,000ಕ್ಕೆ ತಗೊಂಡ್ರ ಅಂತ ನೋಡ್ರಿ ಇವ್ರು ಅನ್ನಾರು.
ಅಂದ್ರ ಪರಿಚಯದವ್ರು ಅವ್ರು ವ್ಯಾಪಾರ 60,000 ಇದ್ರ, ಪರಿಚಯದ 38,000 ಕೊಟ್ರ.
ಎಷ್ಟು ಹೇಳಿದ್ರಿ ವ್ಯಾಪಾರ ಅವರು? 38,000 ಕೊಟ್ರ ಪರಿಚಯ ಮೇಲೆ. ನೋಡೋ ಸರ್, ಪರಿಚಯ ಮೇಲೆ ತಗೊಂಡ್ರ ಅಂತ ನೋಡ್ರಿ. ಎಲ್ಲ ಆಟಕ್ಕನೇ ನೀವು?
ಕಾಟ ಕಾಟ.
ಆಟಕ್ಕ ಆಟಕ್ಕ ಅಂತ ನೋಡ್ರಿ. ಅಲ್ಲಿಂದ ಅಷ್ಟು ದೂರದಿಂದ ಬಂದಿರಲ್ಲ, ನಿಮ್ ಸೈಡ್ ಯರಗಟ್ಟಿ ಮಾರ್ಕೆಟ್ ಐತಿ.
ಎರಗಡಿ ಮಾರ್ಕೆಟ್ ಐತಿ, ಅಲ್ಲಿ ತಗೋತೀವಿ.
ಹಾನ.
ಮತ್ತ್ ಇಲ್ಲಿ ಅವಾಗ ಅವಾಗ ಬಂದ್ ಹೋಯ್ತಾ.
ಅವಾಗ ಅವಾಗ ಬರ್ತೀರಿ, ಕಾಯಂ ಬರಲ್ಲ.
ಟೈಮ್ ಬರಲ್ಲ, ಬರ್ತಾವ ಒಂದ್ ವರ್ಷಕ್ಕೊಮ್ಮೆ.
ಮರಿಗಳು ಹೆಂಗ್ ಬರ್ತಾವ ಇಲ್ಲಿ ಕೆರ್ರಾಗ?
ಚಲೋ ಬರ್ತಾವ.
ಚಲೋ ಬರ್ತಾವಲ್ಲ. ಇವತ್ತು ಅದೇ ಹೇಳಿದಾರೆ, ಇವತ್ತು ಮರಿಗಳು ಚೆನ್ನಾಗ್ ಬಂದಿತ್ತು. ಎಲ್ರು ಅದೇ ಹೇಳಿದಾರೆ, ಮರಿ ಚೆನ್ನಾಗ್ ಬಂದಿದೆ ಅಂತ. ರೇಟ್ ದುಬಾರಿ, ರೇಟ್ ನಮಕ್ ಕರಮ್ ಇದೆ ಅಂತ ಹೇಳ್ತಾರೆ.
ನಮಸ್ಕಾರಮ್ಮ.
ನಿಜ ಹೇಳ್ಬೇಕಂದ್ರೆ ಅದೇ ತರ.
ಹೆಂಗ್ ಬೆಳಗ್ಗೆ ಬೆಳಗ್ಗೆ ಬಂದ್ರೆ ರೇಟ್ ಒಂಥರ ಹೇಳ್ತಾರ, ಮಧ್ಯಾಹ್ನ ಬಿಸಿಲು ಬರ್ತಾ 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 ಕಮ್ಮಿ ಮಾಡ್ತಾರ.
ಇಲ್ಲ, ಹಂಗೇನ ಏನೋ ಒಂದ್ ಸ್ವಲ್ಪ ಜಾಸ್ತಿ ಸಿಗ್ಲಿ ಅಂತ ಮಾಡ್ತಿರ್ತಾರೆ. ಆ ಮಾಗಣಿ ಇದ್ದಂಗ ರೇಟ್ ತಗೋಬೇಕು ಅಷ್ಟೇ. ನಾವ್ ಹೇಳೋದು ಕರೆಕ್ಟ್ ಹೌದಿಲ್ಲ? ಮಾಗಣಿ ಇದ್ದಂಗ ತಗೊಂಡ್ಬಿಡ್ಬೇಕು ನೋಡ್ರಿ. ನೀವ್ರೆಲ್ಲರೂ ಒಂದೇ ಊರಲ್ಲ? ಏನ್ ಟೆಂಪೋ ಹೆಂಗ್ ಗಾಡಿ?
ಟೆಂಪೋ ಟೆಂಪೋ ಯಾವ ಟೆಂಪೋ ತಗೊಂಡು.
ಯಾವ ಟೆಂಪೋ ನೋಡ್ರಿ ಸರ್, ಯಾವ ಟೆಂಪೋ ತಂದಾರಂತ. ಇವೇ ಮೂರ್ ಮರಿ ತಗೊಂಡಿದ್ರಲ್ಲ?
ಹಾ, ಇವು ಮೂರು.
ಏನ್ ಬೇರೆ ಸಣ್ಣಗಿನ ಯಾವ ತಗೊಂಡಿಲ್ಲ? ಒಟ್ಟು ಎಷ್ಟು ತಗೊಂಡಿದ್ದೀರ?
ಒಟ್ಟ ಏಳು ಎಂಟು. ಈಗ ಅಲ್ಲಿ ಎರಡು ಗಾಡ್ಯಾಗ ಹೊಂಟಾವ.
ಹಾನ.
ಇಲ್ಲೊಂದು ಇನ್ನೂ ಎರಡು ಅದಾವ.
ಹಾನ. ಒಟ್ಟು ಒಂದ್ ಏಳೆಂಟು ಮರಿ ತಗೊಂಡ್ರಿ ನೋಡು ಸರ್. ಏಳೆಂಟು ಮರಿ ತಗೊಂಡ್ರಂತ. ನೀವ ಒಂದ್ 20-15 ಮಂದಿ ತಗೊಂಡಿರ.
ಹಾ, ಇನ್ನ ಅಲ್ಲಿ ಮತ್ತೆ ತೊಗೊಳತ್ತಾರ.
ಹಾ, ಎಷ್ಟ್ ಜನ ಬಂದ್ರಿ ಒಟ್ಟ?
ಒಂದ್ 45 ಜನ ಒಂದೇನು.
45 ಜನ ನೋಡು ಸರ್. 45 ಜನ ಬಂದಾರ ನೋಡ್ರಿ.